Shakthi Astra News ಗೆ ಸ್ವಾಗತ. ನಾನು ಕೀರ್ತಿ.
ಕನ್ನಡ ಸೇನೆ ರಾಜ್ಯಾಧ್ಯಕ್ಷ ಕೆಆರ್ ಕುಮಾರ್ ಅವರ ಸಾರಥ್ಯದಲ್ಲಿ ಅರ್ಥಪೂರ್ಣವಾಗಿ ಜರುಗಲಿದೆ ರಾಜ್ಯೋತ್ಸವ ಆಚರಣೆ. ನಾಡು ನುಡಿ ನಿಷ್ಠೆ ಸೇವೆಯ ರಾಜ್ಯ ಸಂಘಟನೆಯಲ್ಲಿ ಕನ್ನಡ ಸೇನೆ ವತಿಯಿಂದ ಜರುಗಲಿದೆ ಅರವತ್ತೊಂಬತ್ತನೇ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವ. ಕಾರ್ಯಕ್ರಮಕ್ಕೆ ದೊರೆಯಲಿದೆ ನಾಡಿನ ಶ್ರೀ ಕ್ಷೇತ್ರ ಪೂಜ್ಯ ಶ್ರೀಗಳ ದಿವ್ಯ ಸಾನ್ನಿಧ್ಯ.
ಅರವತ್ತೊಂಬತ್ತನೆಯ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಸಿದ್ಧತೆಯನ್ನು ಮಾಡ್ಕೋತಾ ಇದ್ದೀವಿ. ಮೂವತ್ತೊಂದನೇ ತಾರೀಕು ಅಕ್ಟೋಬರ್, ಒಂದು ದಿನ ಮುಂಚೆ ಕನ್ನಡ ಸೇನೆ ಕರ್ನಾಟಕ ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಹಮ್ಮಿಕೊಳ್ತಾ ಇದ್ವಿ ಎಲ್ಲ ಭಾಗದಲ್ಲಿ. ಈ ಸಲಿನೂ ಸಹ ಮೂವತ್ತೊಂದು, ಅದ್ರ ಜೊತೆಯಲ್ಲಿ ಒಂದನೇ ತಾರೀಕು ನವೆಂಬರ್ ಒಂದನೇ ತಾರೀಕು ಚಿಕ್ಕಬಿದರಕಲ್ ಸರ್ಕಾರಿ ಆಟದ ಮೈದಾನದಲ್ಲಿ, ಮೂವತ್ತೊಂದು ಒಂದು ಓರಿಯನ್ ಮಾಲ್ ಹತ್ರ ಬಸವಧಾಮದಲ್ಲಿ ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಿಮಗೆ ಸಂಬಂಧಪಟ್ಟಂತೆ ಎಲ್ಲ ವಿವರಗಳನ್ನು ನಿಮ್ಮ ಹತ್ರ ಲಗತ್ತಿಸಲಾಗಿದೆ. ಈಗಾಗಲೇ ನೆಲಮಂಗಲದಿಂದ ಓರಿಯನ್ ಮಾಲ್ ಸೋಪ್ ಫ್ಯಾಕ್ಟ್ರಿವರೆಗೂ ಕನ್ನಡದ ಧ್ವಜವನ್ನು ಕನ್ನಡ ಸೇನೆಯಿಂದ ಕಟ್ಟಲಾಗ್ತಾ ಇದೆ. ಎಲ್ಲ ಕಡೆ ಕನ್ನಡದ ಒಂದು ಹಬ್ಬದ ವಾತಾವರಣ, ಕನ್ನಡಿಗರ ಒಂದು ಶಕ್ತಿ, ಕನ್ನಡಿಗರ ಒಂದು ಭಾವನಾತ್ಮಕ ನಂಟನ್ನು ಧ್ವಜವನ್ನು ಕಟ್ಟೋದ್ರ ಮೂಲಕ ಈ ನಾಡನ್ನು ಕಟ್ಟಲಿಕ್ಕೆ ಎಲ್ಲರೂ ಕೈ ಜೋಡಿಸಬೇಕು ಅನ್ನೋದು ಕನ್ನಡ ಸೇನೆ ಕರ್ನಾಟಕದ ಸಂದೇಶ. ಇದು ಪ್ರಾಮಾಣಿಕವಾಗಿ ಕನ್ನಡ ಸೇನೆಯಲ್ಲಿರುವಂಥ ಕಾರ್ಯಕರ್ತರು, ಪದಾಧಿಕಾರಿಗಳು, ರಾಜ್ಯಾಧ್ಯಕ್ಷರಿರ್ಬೋದು, ಒಬ್ಬ ಸಾಮಾನ್ಯ ಕಾರ್ಯಕರ್ತನಿರ್ಬೋದು, ಬದುಕು ಉದ್ಯೋಗ ನಡುವೆ ಸಂಘಟನೆ, ಬೇರೆ ಸಂಘಟನೆಗಳಿಗೆ ಮಾದರಿಯಾಗಿ ಕನ್ನಡ ಕಟ್ಟುವಂಥ ಕೆಲಸವನ್ನು ಕನ್ನಡ ಸೇನೆ ಕರ್ನಾಟಕ ಪ್ರಾಮಾಣಿಕವಾಗಿ ರಾಜ್ಯದಲ್ಲಿ ಮಾಡ್ಕೊಂಡು ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಮೂವತ್ತೊಂದು ಬೆಳಗ್ಗೆ ಶ್ರೀ ಶ್ರೀ ನಂಜಾವಧೂತ ಮಹಾಸ್ವಾಮಿಗಳವರ ಮೂಲಕ ಧ್ವಜಾರೋಹಣವನ್ನು ಮಾಡುವಂಥದ್ದು. ಮತ್ತು ರಕ್ತದಾನಕ್ಕೆ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಚಿಕ್ಕಪತ್ರಿಕುಲ ಆಟದ ಮೈದಾನದಲ್ಲಿ ರಕ್ತದಾನಕ್ಕೆ ಚಾಲನೆಯನ್ನು ಕೊಡುವಂಥದ್ದು. ಧ್ವಜಾರೋಹಣದ ನಂತರ ಜಾನಪದ ತಂಡಗಳೊಂದಿಗೆ ಮೈದಾನಕ್ಕೆ, ಆಟದ ಮೈದಾನಕ್ಕೆ ಎಲ್ಲರೂ ಬಂದು ಭಾಗವಹಿಸಿ ರಕ್ತದಾನದಲ್ಲಿ ಭಾಗವಹಿಸುವಂಥದ್ದು. ನಂತರ ಸಂಜೆ ಮೂರು ಗಂಟೆಗೆ, ಮೂರರಿಂದ ನಾಲ್ಕು ಗಂಟೆಗೆ ಸ್ಥಳೀಯ ಕನ್ನಡ ಸೇನೆಯ ಕಾರ್ಯಕರ್ತರು, ರಾಜ್ಯದಿಂದ ಹಲವಾರು ಜಿಲ್ಲೆಗಳಿಂದ ಕನ್ನಡ ಸೇನೆಯ ಎಲ್ಲ ಜಿಲ್ಲಾಧ್ಯಕ್ಷಗಳು ಭಾಗವಹಿಸ್ತಾ ಇದ್ದಾರೆ. ಬೀದರ್ ಇರ್ಬೋದು, ಗುಲ್ಬರ್ಗ, ಬೆಳಗಾಂ, ದಾವಣಗೆರೆ, ಕೊಪ್ಪಳ, ಬಳ್ಳಾರಿ, ಚಿಕ್ಕಮಗಳೂರು, ಮಂಗಳೂರು, ಮೈಸೂರು, ಈ ಥರ ಎಲ್ಲ ಭಾಗದ ಜಿಲ್ಲಾಧ್ಯಕ್ಷಗಳು, ಕನ್ನಡ ಸೇನೆಯ ಪ್ರಮುಖ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಕನ್ನಡದ ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ಮಾಡ್ತಾರೆ. ಅದರ ಜೊತೆಯಲ್ಲಿ ಬೆಂಗಳೂರು ನಗರದ ಎಲ್ಲ ಪದಾಧಿಕಾರಿಗಳು ಭಾಗವಹಿಸುವಂಥದ್ದು. ನಂತರ ಅಲ್ಲಿ ಬೆಳಗ್ಗೆ ಆ ನಂತರ ಸಂಜೆ ಕನ್ನಡದ ನಾಡು ನುಡಿ ಬಗ್ಗೆ ಜಾಗೃತಿ ಗೀತೆಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆಗೆ ಈ ಭಾಗದಲ್ಲಿ ಒಂದು ರಸಮಂಜರಿ ಕಾರ್ಯಕ್ರಮ ಮತ್ತು ಹಾಸ್ಯ ಸಂಜೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಭಾಗದ ಎಲ್ಲ ಜನತೆಗೆ ವಿಶೇಷವಾದ ಕಾರ್ಯಕ್ರಮವನ್ನು ಕೊಡಬೇಕು ಅನ್ನೋದೇ ಕನ್ನಡ ಸೇನೆ ಕರ್ನಾಟಕದ ಒಂದು ಉದ್ದೇಶ. ಇದರ ಜೊತೆಯಲ್ಲಿ ಸಂಜೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ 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 ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು, ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ, ಮತ್ತು ಹವಾ ಮಲ್ಲಿನಾಥ್ ಮಹಾರಾಜ್ ನಿರ್ಗುಡಿ, ಜೈ ಭಾರತ್ ಸಂಸ್ಥೆಯ ದೆಹಲಿ ಇವರು ಆಗಮಿಸಲಿದ್ದಾರೆ. ಮತ್ತು ಸ್ಥಳೀಯ ಶಾಸಕರುಗಳು, ಸುತ್ತಮುತ್ತಲಿರುವಂಥ ಕನ್ನಡದ ಅಭಿಮಾನಿಗಳು, ಎಲ್ಲ ಪಕ್ಷದವರು, ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, ಬಿ ಜೆ ಪಿ ಎಲ್ಲರನ್ನೂ ಒಗ್ಗೂಡಿಸಿ ಒಂದು ಕಾರ್ಯಕ್ರಮವನ್ನು ಮಾಡುವಂಥದ್ದೇ ವಿಶೇಷವಾದಂಥ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮ ಹಮ್ಮಿಕೊಂಡು.
Shakti Astra News Kannada, of course ಇದು ಕನ್ನಡಿಗರ ನಾಡಿಮಿಡಿತ.